The federal ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಮತ್ತೊಂದು ಪಾಡ್ಕಾಸ್ಟ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೀವಿ. ನಾಳೆಯಿಂದ ಅಂದ್ರೆ ಡಿಸೆಂಬರ್ ಎಂಟರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ, ವಿಧಾನಮಂಡಲ ಅಧಿವೇಶನ ನಡೆಯಲಿದೆ. ಅಂದ್ರೆ ಪ್ರತಿ ವರ್ಷ ಚಳಿಗಾಲದ ಅಧಿವೇಶನವನ್ನ ಬೆಳಗಾವಿಯ ಸುವರ್ಣಸೌಧದಲ್ಲಿ ಮಾಡ್ತಾರೆ. ನಮ್ಮ ಇಡೀ ಶಕ್ತಿ ಕೇಂದ್ರವೇ ಬಹುತೇಕ ಬೆಳಗಾವಿಗೆ ಶಿಫ್ಟ್ ಆಗಿ ಅಲ್ಲಿನ ವಿಧಾನಮಂಡಲದಲ್ಲಿ ಚರ್ಚೆಗಳನ್ನ ನಡೆಸ್ತಾರೆ. ಸೊ ಇವತ್ತಿನ ಈ ಪಾಡ್ಕಾಸ್ಟ್ ಅಲ್ಲಿ ಅದ್ರ ಬಗ್ಗೆ ನಾವು ಚರ್ಚೆ ನಡೆಸೋಣ. ನಮ್ಮ ಜೊತೆಗೆ the federal ಕರ್ನಾಟಕದ ಪ್ರಿನ್ಸಿಪಲ್ ಕರೆಸ್ಪಾಂಡೆಂಟ್ ಆಗಿರೋ ಚಂದ್ರಪ್ಪ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಚಂದ್ರಪ್ಪ ಅವರೇ. ಚಂದ್ರಪ್ಪ ಅವರೇ, ಈಗ ಅಧಿವೇಶನ ಅಂದಾಗ ನಾವು ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಅಧಿವೇಶನವನ್ನ ನೋಡಿದೀವಿ, ಆಮೇಲೆ ಚರ್ಚೆಗಳು ಅವೆಲ್ಲ ನೋಡಿದೀವಿ. ಈಗ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಪ್ರತಿ ವರ್ಷ ನಾನೀಗ ನಮ್ಮ ಇಂಟ್ರಡಕ್ಷನ್ ಅಲ್ಲಿ ಹೇಗೆ ಹೇಳಿದ್ನಂದ್ರೆ, ಪ್ರತಿ ವರ್ಷ ಚಳಿಗಾಲದ ಅಧಿವೇಶನ ಬೆಳಗಾವಿಗೆ ಹೋಗುತ್ತೆ ಅಂತಂದ್ರೆ ಅದರ ಮೂಲ ಉದ್ದೇಶನೇ ಉತ್ತರ ಕರ್ನಾಟಕದ ಭಾಗದ ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕು. ಯಾಕಂದ್ರೆ ಅಧಿವೇಶನ ಅಂತ ನಡೆಯುವಂಥದ್ದು ಜನರ ಸಮಸ್ಯೆಗಳು ಬೇರೆ ಬೇರೆ ವಿಚಾರಗಳಲ್ಲಿ ಚರ್ಚೆ ಆಗುವಂಥದ್ದು, ಅಲ್ಲಿ ನಮ್ಮ ಜನಪ್ರತಿನಿಧಿಗಳು ಅಲ್ಲಿ ಚರ್ಚೆ ನಡೆಸುವಂಥದ್ದು. ಸೊ ಈಗ ಬೆಳಗಾವಿ ಅಧಿವೇಶನ ಅಂದಾಗ ಸ್ವಲ್ಪ ಕುತೂಹಲ ಜಾಸ್ತಿ ಪ್ರತಿ ವರ್ಷನೂ. ಬೆಂಗಳೂರು ಅಧಿ ಬೆಂಗಳೂರು ವಿಧಾನಸೌಧದಲ್ಲಿ ನಡೆಯುವುದಕ್ಕಿಂತಲೂ ಒಂದ್ ಸ್ವಲ್ಪ ಜಾಸ್ತಿ ಅದರ ಬಗ್ಗೆ ಒಂಥರ ಕುತೂಹಲ, ಆಕರ್ಷಣೆ ಇರ್ತವೆ. ಈ ಬಾರಿ ಅಧಿವೇಶನದ ಯಾವ ರೀತಿ ನೋಡೋದು ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಯಾವ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ ಅಂದ್ರೆ ನಮ್ಮ ಈ ಸಮಸ್ಯೆಗಳು, ಈ ವಿಚಾರಗಳು ಬೆಳಗಾವಿ ವಿಧಾನ ವಿಧಾನಸೌಧದಲ್ಲಿ ವಿಕಾಸ ಇದರಲ್ಲಿ ಸುವರ್ಣಸೌಧದಲ್ಲಿ ಚರ್ಚೆ ಆಗ್ಬಹುದು ಅಂತ ನಿರೀಕ್ಷಿಸಬಹುದು ಚಂದ್ರಪ್ಪ ಅವರೇ?
ಅದೀಗ ನಾಳೆಯಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗ್ತಾ ಇದೆ. ಮೊದಲ ಎರಡು ದಿನಾನ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಈಗಾಗಲೇ ನಿಗದಿಯಾಗಿದೆ. ಅದೇ ರೀತಿ ಪ್ರತಿಪಕ್ಷಗಳು ಕೂಡ ಅದನ್ನೇ ಒಂದಷ್ಟು ಆಗ್ರಹ ಮಾಡಿದ್ದವು, ಸರ್ಕಾರನೂ ಅವಕಾಶ ಕೊಟ್ಟು ಮಾಡಿಕೊಟ್ಟಿದೆ. ಉತ್ತರ ಕರ್ನಾಟಕದಲ್ಲಿ ಈ ಕಳೆದ ಒಂದು ಆರು ತಿಂಗಳ ಹಿಂದೆ ಆದಂಥ ಮಳೆ ಮತ್ತು ಅದರಿಂದ ಬೆಳೆ ನಷ್ಟ, ಅದಾದ ಮೇಲೆ ಕಬ್ಬಿನ ಒಂದು ದರ ಸಂಬಂಧಪಟ್ಟಂತೆ ಪ್ರತಿಭಟನೆಗಳು, ಮುಸುಕಿನ ಜೋಳದ ಅಂದರೆ ಅದಕ್ಕೂ ಕನಿಷ್ಠ ಬೆಂಬಲ ಬೆ ಬೆಲೆ ಬೇಕು ಅಂತ ಒಂದಷ್ಟು ಡಿಮ್ಯಾಂಡ್ ಮಾಡಿದರು, ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನು ಮಾಡ್ತಾಯಿದ್ರು.
ಹ್ಮ್ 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 ಪ್ರತಿಭಟನೆಗಳು. ಹ್ಮ್ ಹ್ಮ್
ಆದರೆ ಇದ್ಯಾವುದಕ್ಕೂ ಸರಿಯಾದ ಒಂದು ರೀತಿಯಲ್ಲಿ ಸರ್ಕಾರ ಸ್ಪಂದಿಸಿ ಸ್ಪಂದಿಸಿದ್ರೂ ಕೇಂದ್ರ ಕೆಲವೊಂದು ವಿಷಯಗಳ ಮೇಲೆ ಕೇಂದ್ರ ಸರ್ಕಾರದ ಮೇಲೆಲ್ಲ ಬೊಟ್ಟು ತೋರಿಸಿತು. ಅದನ್ನು ಪ್ರತಿಪಕ್ಷಗಳು ಕೂಡ ಇಲ್ಲ ಸರ್ಕಾರ ಮಾಡಬೇಕು ಅಂತ ಇವ್ರ ಕಡೆ ಅಂದರೆ ಈ ಥರ ಹಗ್ಗಜಗ್ಗಾಟಕ್ಕೆ ಕಾರಣ ಆಗಿತ್ತು. ಈ ವಿಷಯಗಳನ್ನೆಲ್ಲ ಇಟ್ಕೊಂಡು ಈಗ ಪ್ರತಿಪಕ್ಷ ಬಿ ಜೆ ಪಿಯವರು ಒಂಬತ್ತನೇ ತಾರೀಕು ಒಂದಷ್ಟು ಸುವರ್ಣಸೌಧ ಮುತ್ತಿಗೆ ಹಾಕಬೇಕು ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಒಂದಷ್ಟು ಜಾಗದ ಅಂದರೆ ಪ್ರತಿಭಟನೆಗೆ ಜಾಗವನ್ನು ನೋಡಿದ್ದಾರೆ. ಅಲ್ಲಿ ಒಂದಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಹದಿನೈದು ಸಾವಿರ ಜನ ರೈತರನ್ನ ಕ ಅಲ್ಲಿ ಕರ್ಕೊಬಂದು ಪ್ರತಿಭಟನೆ ಮಾಡಬೇಕು ಅನ್ನೋ ಒಂದು ಆಲೋಚನೆ ಅವರಲ್ಲಿದೆ.
ಒಂದು ಪ್ರತಿ ವರ್ಷ ಏನು ಅಂತಂದರೆ ಸ್ಟಾರ್ಟಿಂಗು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡೋದಕ್ಕೆ ಎರಡು ದಿನ ಅಧಿವೇಶನ ಅಂತ ನಿಗದಿ ಮಾಡ್ತಾರೆ. ಆದರೆ ಅದು ಸಾಮಾನ್ಯವಾಗಿ ಒಂದು ದಿನದಲ್ಲಿ ಯಾವುದೋ ಒಂದು ವಿಷಯ ಚರ್ಚೆ ಆದ ತಕ್ಷಣ ಅದು ಬೇಗನೆ ಅದನ್ನ ಬೇರೆ ಕಡೆ ವಿಮುಖ ಆಗೋದೇ ಜಾಸ್ತಿ.
ಹ್ಮ್ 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 ಹ್ಮ್
ಓ ಸುಮಾರಷ್ಟು ವಿಷಯಗಳು ಅಂದರೆ ಒಂದಷ್ಟು ಸಮ್ ಉತ್ತರ ಕರ್ನಾಟಕದ ಸಮಸ್ಯೆಗಳು ಅಲ್ಲಿ ತಾರ್ಕಿಕವಾದ ಅಂತ್ಯವನ್ನೇ ಕಾಣೋದಿಲ್ಲ.
ಹ್ಮ್
ಒಂದು ಪ್ರಸ್ತಾಪ ಆಗ್ತವೆ, ಅದರಲ್ಲಿ ಬೇರೆ ಯಾವುದು ರಾಜಕೀಯ ಬರ್ತವೆ, ಬೇರೆ ಆರೋಪ ಪ್ರತ್ಯಾರೋಪಗಳು ಬರ್ತವೆ.
ಹ್ಮ್
ಹಾಗಾಗಿ ಅದು ಡೈವರ್ಟ್ ಆಗಿ ಮತ್ತು ಅದು ನೆಕ್ಸ್ಟ್ ಅದು ಬರೋದೇ ಇಲ್ಲ.
ಹೌದು.
ಹೀಗಾಗಿ ಪೂರ್ಣ ಪ್ರಮಾಣದಲ್ಲಿ ಚರ್ಚೆ ಆಗದೇ ಇರೋದು ಒಂದಷ್ಟು ವಿಷಾದನೀಯನೇ ಅದು.
ಹ್ಮ್
ಈ ಬಾರಿ ಏನಾಗುತ್ತೆ ಅನ್ನೋದು ನೋಡಬೇಕು. ಯಾಕೆಂದರೆ ಟು ಎರಡು ದಿನ ಕಾಲಾವಕಾಶ ಕೊಟ್ಟಿರೋದ್ರಿಂದ ಈಗಲಾದರೂ ಸಮರ್ಪಕವಾದ ರೀತಿಯಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಚರ್ಚೆ ಮಾಡ್ತಾರಾ ಅಥವಾ ವೈಯಕ್ತಿಕ ಜಿದ್ದಾಜಿದ್ದಿಗಳಿಗೆ ಅಥವಾ ಸರ್ಕಾರ ವಿರೋಧ ಪಕ್ಷ ಈ ಥರದ್ದೊಂದು ಅಮ್ಮುಬಿಮ್ಮುಗಳಿಗೆ ಏನಾದರೂ ಅಧಿವೇಶನನ ಬಲಿ ಕೊಡ್ತಾರಾ ಅನ್ನೋದು ಈಗ ಒಂಥರ ಪ್ರಶ್ನೆ ಆಗಿದೆ ಅದು.
ಹ್ಮ್ ಹ್ಮ್ ಹೌದು ಹೌದು ಚಂದ್ರಪ್ಪ, ಈಗ ನಾವು ಬಹಳ ವರ್ಷ ಎರಡು ಸಾವಿರದ ಎರಡು ಸಾವಿರದ ಹನ್ನೆರಡರಿಂದ ನಾವು ಈ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ನಾವು ಬಹಳಷ್ಟು ಸಲ ನೋಡಿದೀವಿ, ಪತ್ರಿಕೆಗಳಲ್ಲಿ ಸುದ್ದಿ ಮಾಧ್ಯಮಗಳು ಕೇಳಿದೀವಿ. ಅಂದ್ರೆ ಉತ್ತರ ಕರ್ನಾಟಕದ ಭಾಗದ ಆಶಯ ಆಶೋತ್ತರಗಳನ್ನು ಏನು ಈಡೇರಿಸಬೇಕೆನ್ನೋ ಒಂದು ಗುರಿಯೊಂದಿಗೆ ಮಾಡಿರುವಂತಹ ಒಂದು ಅಧಿವೇಶನ ಇದಾಗಿರ್ತದೆ. ಆದ್ರೆ ನಾವು ಸಾಕಷ್ಟು ಸಲ ಏನು ಉತ್ತರ ಕನ್ನಡ ಬಗ್ಗೆ ವಿಷಯಗಳ ಚರ್ಚೆನೇ ಆಗಿಲ್ಲ ಅನ್ನೋ ಥರ. ಯಾವ ತರ ಅಂದ್ರೆ, ಇತ್ತೀಚೆಗೆ ನಾನು ಈಗ ನಾವು ಸಾಕಷ್ಟು ಸಲ ಚರ್ಚೆ ಮಾಡ್ಕೊಂಡಿದೀವಿ. ಈ ಕರ್ನಾಟಕ ಸರ್ಕಾರ ಏನ್ ಮಾಡುತ್ತೆ ಅಂತ ಆ ಕ್ಯಾಬಿನೆಟ್ ಬೇರೆ ಬೇರೆ ಕಡೆ ಮಾಡೋದು, ಈ ನಂದಿ ಬೆಟ್ಟದಲ್ಲಿ ಮಾಡೋದು ಚಾಮರಾಜ, ಬಟ್ ಅಲ್ಲಿ ಹೋಗಿ ಮತ್ತೆ ಬೆಂಗಳೂರು ವಿಚಾರನ ಚರ್ಚೆ ಮಾಡೋದು, ಆ ತರ ಮಾಡ್ಕೊಂಡು ಬರ್ತಾರೆ. ಅದು ಅಂದ್ರೆ ಒಂದು ಒಂದು ಉದ್ದೇಶ ಅಂತ ಇದ್ಮೇಲೆ ಅದನ್ನ ಅವರು ಸಂಪೂರ್ಣವಾಗಿ ಸರ್ಕಾರ ಕೂಡ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಬಹಳ ವರ್ಷದಿಂದ ಪ್ರತಿ ವರ್ಷ ಒಂದು ಅಧಿವೇಶನ ಒಂದು ಹತ್ತು ದಿನಗಳು ಮುಗಿದ ನಂತರದಲ್ಲಿ ಕೊನೆಗೆ ಬರುವವರು ಅದೇ ಚರ್ಚೆ ಏನೇನು ವಿಚಾರಗಳ ಬಗ್ಗೆ ಚರ್ಚೆ ಆಯ್ತು ಅಂತ ಬರುತ್ತೆ. ಏನೇನು ವಿಚಾರಗಳು ಚರ್ಚೆ ಬರುವಾಗ ಮತ್ತೆ ಯಾವುದೋ ಗಲಾಟೆಗಳು, ವೈಯಕ್ತಿಕ ಮಾನಹಾನಿಕರ ಹೇಳಿಕೆಗಳು, ಅವಾಚ್ಯ ಪದಗಳು, ಅದನ್ನು ಕಡತದಿಂದ ತೆಗೆದುಹಾಕುವಂತ ಪದಗಳ ಬಳಕೆ ಕೂಡ ಆಗುತ್ತೆ. ಅಷ್ಟೇ ಸೀಮಿತ ಆಗಿರುತ್ತೆ. ಇಷ್ಟೆಲ್ಲ ಪರಿಸ್ಥಿತಿ ಈ ರೀತಿ ಇರುವಾಗ ಈಗಿನ ಒಂದು ರಾಜಕೀಯ ಹಿನ್ನೆಲೆ ಇಟ್ಕೊಂಡು ನಾನು ಹೇಳೋದಾದ್ರೆ, ಈಗ ಕರ್ನಾಟಕ ಸರ್ಕಾರದ ಒಳಗೆ ಅಂದ್ರೆ ಕಾಂಗ್ರೆಸ್ನೊಳಗೆ ಭಿನ್ನ ಮತಗಳಿವೆ, ಬೇರೆ ಬೇರೆ ರೀತಿ ಗುಂಪುಗಾರಿಕೆ ಅದರಲ್ಲಿದೆ. ಒಂದ್ ಕಡೆ ಬಿಜೆಪಿಯಲ್ಲೂ ಅದೇ ರೀತಿಯ ಪರಿಸ್ಥಿತಿ ಇದೆ. ಈ ರೀತಿ ಪರಿಸ್ಥಿತಿ ಇರುವಾಗ ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ ಈಗ ಏನು ಅವರ ಸಹೋದ್ಯೋಗಿಗಳು ಇದ್ದಾರಲ್ಲ, ಸಹೋದ್ಯೋಗಿಗಳು, ಸಂಪುಟದ ಸಹೋದ್ಯೋಗಿಗಳು ಮತ್ತು ಉಳಿದ ಶಾಸಕರು ಯಾವ ರೀತಿ ತಯಾರಾಗಿರ್ಬೋದು ಯಾಕಂದ್ರೆ ಈ ಅಧಿವೇಶನಕ್ಕೆ ಅಂತ ಅನಿಸ್ತದೆ ಚಂದ್ರಪ್ಪ?
ಅದು ಈಗ ಏನಂದರೆ ಪ್ರತಿಪಕ್ಷಗಳು ಮೊದಲಿಂದನೂ ಸರ್ಕಾರದ ವಿರುದ್ಧ ಒಂದು ಸಮರ ಸಾರೋದಕ್ಕೆ ಬೇಕಾದಷ್ಟು ವಿಷಯಗಳಿದ್ದಾವೆ. ಅಂದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ ನಂತರ ಸಾಕಷ್ಟು ಆರೋಪಗಳಿದ್ದಾವೆ, ಭ್ರಷ್ಟಾಚಾರ ಆರೋಪಗಳು, ಹಗರಣಗಳು ಬೇಕಾದಷ್ಟು ಇದ್ದಾವೆ.
ಹ್ಮ್ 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 ಹ್ಮ್
ಆದರೆ ಅದನ್ನ ಯಾವುದನ್ನು ಸಮರ್ಥವಾಗಿ ಎದುರಿಸುವಲ್ಲಿ ನಮ್ಮ ಪ್ರತಿಪಕ್ಷ ಕೂಡ ಅದರಿಂದ ಸಾಧ್ಯ ಆಗಲಿಲ್ಲ.
ಕರೆಕ್ಟ್. ಹ್ಮ್
ಈಗ ಅದೇ ವಿಷಯ ಇಟ್ಕೊಂಡು ಒಂದಷ್ಟು ಸಮಸ್ಯೆಗಳು, ಸರ್ಕಾರದ ಸಮಸ್ಯೆಗಳನ್ನು ಅಲ್ಲಿ ವಾದ ಪ್ರತಿ ಈ ಥರ ವಾದ ಮಾಡೋದಕ್ಕೆ ಹೋಗ್ತಾರೆ.
ಹೋಗಿದ್ದಾರೆ, ಹೌದು.
ಆದರೆ ಈಗ ಸರ್ಕಾರ ಒಂದು ನಾಯಕತ್ವ ಬದಲಾವಣೆ ಗೊಂದಲದಲ್ಲಿತ್ತು, ಈಗ ಬಗೆಹರಿಸ್ಕೊಂಡಿದೆ.
ಹ್ಮ್
ಹಾಗಾಗಿ ಇವರಿಗೆ ಅದು ಸಮಸ್ಯೆ ಇಲ್ಲ. ಏಕೆಂದರೆ ಸರ್ಕಾರ ಈಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ಒಂದಾಗಿದ್ದಾರೆ.
ಹ್ಮ್
ಇವರು ಆ ವಿಷಯ ಪ್ರಸ್ತಾಪ ಮಾಡೋದು ಅಲ್ಲಿ ವ್ಯರ್ಥ ಅನಿಸ್ಬಹುದು, ಅಪ್ರಸ್ತುತ ಆಗ್ಬೋದು.
ಅಪ್ರಸ್ತುತ. ಹ್ಮ್
ಹಾಗಾಗಿ ಏನು ಮಾಡ್ಬೋದು ಅಂದರೆ ರೈತರ ವಿಷಯಗಳನ್ನ ಮುಂದಿಟ್ಕೊಂಡು ಹೋಗಬಹುದು ಒಂದು.
ಹ್ಮ್
ಅದಾದಮೇಲೆ ಈಗ ಕೋವಿಡ್, ರೀಸೆಂಟಾಗಿ ಕೋವಿಡ್ ಹಗರಣದ ಒಂದು ತನಿಖಾ ವರದಿಯನ್ನು ಅದನ್ನು ರಿಲೀಸ್ ಮಾಡಿದೆ.
ಹ್ಮ್ ಹೌದು, ಡಿಕುನ್ನ ವರದಿ, ಹೌದು.
ಅಂದರೆ ರಿಲೀಸ್ ಅಂದರೆ ಬ ಕೊಟ್ಟಿದೆ, ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ.
ಹ್ಮ್ ಸಲ್ಲಿಕೆ. ಹ್ಮ್
ಆ ವರದಿ ಏನಾದರೂ ಅಧಿವೇಶನದಲ್ಲಿ ಚರ್ಚೆಗೆ ಬಂದರೆ ಪ್ರತಿಪಕ್ಷಗಳನ್ನು ಸುಲಭವಾಗಿ ಕಟ್ಟಿ ಹಾಕ್ಬೋದು ಅನ್ನೋದು ಆಲೋಚನೆ ಸರ್ಕಾರದಲ್ಲಿದೆ.
ಹ್ಮ್ ಒಂದು ಯೋಜನೆ ಇದೆ. ಹ್ಮ್ ಹ್ಮ್
ಅಂದರೆ ಈಗ ಹಿಂದೆ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಕೋವಿಡ್ ಟೈಮಲ್ಲಿ ಏನೇನು ಅವ್ಯವಹಾರ ಆಗಿತ್ತು ಅವೆಲ್ಲ ದುರಂತ, ಈ ಎಲ್ಲ ಒಂದಷ್ಟು ವರದಿಗಳನ್ನು ಕುನ್ಹಾ ಆಯೋಗ ಕೊಟ್ಟಿದೆ.
ಹ್ಮ್ ಚಾಮರಾಜನಗರದ ದುರಂತ ಹ್ಮ್ ಹ್ಮ್
ಅದನ್ನು ಇಟ್ಕೊಂಡು ಒಂದಷ್ಟು ಇವ್ರನ್ನ ಕಟ್ಟಿ ಹಾಕೋದಕ್ಕೆ ಸರ್ಕಾರನೂ ಪ್ರಯತ್ನ ಮಾಡಬಹುದು.
ಹ್ಮ್
ಇದರ ಮಧ್ಯೆ ಪ್ರತಿಪಕ್ಷಗಳು ಏನು ಅಂತ ಬಿ ಜೆ ಪಿ ಮತ್ತು ಅಥವಾ ಕಾಂಗ್ ಇದು ಜೆ ಡಿ ಎಸ್ನವರು ಸರ್ಕಾರದ ಈ ಅಭಿವೃದ್ಧಿ, ಈ ಒಂದೂವರೆ ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಸಾಧಿಸ್ತಾ ಇರೋದು, ಈ ಬೆಂಗಳೂರು ಮತ್ತು ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ರಸ್ತೆ ಗುಂಡಿಗಳ ಸಮಸ್ಯೆ ಇರ್ಬೋದು, ಇದು ಈ ವಿ ಈ ಎಲ್ಲ ವಿಚಾರಗಳನ್ನು ತರಾಟೆಗೆ ತಗೋಬೋದು, ಸರ್ಕಾರನ ತರಾಟೆಗೆ ತಗೊಂಡು ಒಂದಷ್ಟು ಕ್ವಶನ್ ಮಾಡಬಹುದು.
ಹ್ಮ್ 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 ಹ್ಮ್
ಆದರೆ ಅದರಲ್ಲಿ ಒಂದು ಹಿನ್ನಡೆ ಏನು ಅಂದರೆ ಪ್ರತಿಪಕ್ಷಗಳಿಗೆ ಬಿ ಜೆ ಪಿಲಿ ಎರಡು ಬಣಗಳಾಗಿರೋದು ಒಂದು ಹಿನ್ನಡೆ ಅಂತ ಹೇಳ್ಬೋದು ನಾವು.
ಹ್ಮ್ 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 ಹ್ಮ್
ಯಾಕೆಂದರೆ ಈಗ ಅಶೋಕು ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಇವರೆಲ್ಲ ಒಂದು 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 ಗುಂಪಲ್ಲಿ ಗುರುತಿಸ್ಕೊಂಡ್ರೆ, ಅದಕ್ಕೆ ಕುಮಾರ್ ಬಂಗಾರಪ್ಪ, ಯತ್ನಾಳು ಅಂದರೆ ಉಚ್ಚಾಟಿತ ಶಾಸಕ ಯತ್ನಾಳು ಇವರೆಲ್ಲ, ಅರವಿಂದ್ ಲಿಂಬಾವಳಿ ಇವರೆಲ್ಲ ಒಂದು ಗುಂಪಲ್ಲಿದ್ದಾರೆ.
ಗುಂಪಲ್ಲಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಇವರಾಗಲೇ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ವಿರೋಧ ವ್ಯಕ್ತಪಡಿಸ್ತಿ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಹಾಗಾಗಿ ಇವರು ಬಿ ಜೆ ಪಿಯವರ ಅಂದರೆ ಅವ್ರ ವಾದನ ಇವರು ಒಪ್ತಾರಾ ಇಲ್ಲ ಅವ್ರ ಜೊತೆ ಮುನ್ನಡೀತಾರಾ ಅನ್ನೋದು ಈಗ ಸಮಸ್ಯೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಗ್ಗಟ್ಟಿಲ್ಲದೆ ಇರೋದು, ಈಗ ಪ್ರತಿಯೊಂದಕ್ಕೂ ಜೆ ಡಿ ಎಸ್ನೇ ಅವಲಂಬಿಸಬೇಕಾಗಿರೋ ಪರಿಸ್ಥಿತಿ ಮೈತ್ರಿ ನಂತರ ಕೆಲವೊಂದಷ್ಟು ಬೆಳವಣಿಗೆಗಳು.
ಹ್ಮ್ ಹ್ಮ್
ಈಗ ಸುಮಾರು ನಾವು ನೋಡ್ದಂಗೆ ಬೇರೆ ಯಾವುದೇ ಒಂದು ಅವಿಶ್ವಾಸ ನಿಲುವಳಿ ಮಂಡನೆ ಮಾಡಬೇಕು ಅಂತ ಸಿದ್ಧವಾಗಿತ್ತು ಬಿ ಜೆ ಪಿ.
ಹೌದು ಹೌದು ಹ್ಮ್ ಹ್ಮ್
ಆದರೆ ಕುಮಾರಸ್ವಾಮಿಯವರು ಬೇಡ ಅಂತ ಸಲಹೆ ಕೊಟ್ಟಾದಮೇಲೆ ಹಿಂದೆ ಸರಿದಿದೆ.
ಹ್ಮ್
ಅಂದರೆ ಈಗ ಪರೋಕ್ಷವಾಗಿ ಪ್ರತಿಪಕ್ಷ ನಾಯಕ ವಿಜಯೇಂದ್ರನ ಕುಮಾರಸ್ವಾಮಿನ ಅನ್ನೋ ಒಂದು ಪಕ್ಷದಲ್ಲೇ ಗೊಂದಲ ಇದೆ.
ಹ್ಮ್ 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 ಹ್ಮ್
ಹಾಗಾಗಿ ಯಾವ ಮಟ್ಟಿಗೆ ಸಮರ್ಥವಾಗಿ ಇಲ್ಲಿ ಅವರು ಚರ್ಚೆಯಲ್ಲಿ ಭಾಗವಹಿಸ್ತಾರೆ, ಸರ್ಕಾರವನ್ನು ಹತ್ತಿಕ್ತಾರೆ ಅನ್ನೋದು ಹೇಳೋದು ಕಷ್ಟ ಆಗ್ತಿದೆ.
ಹ್ಮ್ ಅದೇ ನಾವು ಆ, ಸಾಮಾನ್ಯವಾಗಿ ನಾವು ಮಾತಾಡ್ತಿರ್ತೀವಿ, ಸಿದ್ದರಾಮಯ್ಯ ಮೋಸ್ಟ್ ಲಕ್ಕಿಯೆಸ್ಟ್ ಫೆಲೋ ಅಂತಂದ್ರೆ ಅವರ ವ್ಯಕ್ತಿ ಸಿ ಎಂ ಆಗಿ ಅವರ ಕುರ್ಚಿ ಮತ್ತು ವಿಚಾರಕ್ಕೆ ಬಂದಾಗ ಯಾವಾಗಂದ್ರೆ ಆ, ಎಷ್ಟು ಬುದ್ಧಿವಂತಿಕೆ ಮಾಡಿದಾರೆ ಅಂದ್ರೆ, ನಿನ್ನೆ ಮೊನ್ನೆ ಸಂಜೆಗೆ ಸಿ ಎಂ ಪಿ ಎಂ ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ ಅವರು ಏನು ಬರೆದಿದ್ದಾರೆ ಅಂದ್ರೆ, ಐವತ್ತಾರನೇ ಜಿ ಎಸ್ ಟಿ ಕೌನ್ಸಿಲ್ ಸಭೆಯ ಬಳಿಕ ಕರ್ನಾಟಕ ರಾಜ್ಯಕ್ಕೆ ಜಿ ಎಸ್ ಟಿ ನಷ್ಟ ಆಗ್ತಾ ಇದೆ ಅಂತ. ಅಂದ್ರೆ ಅವರ ಪ್ರಕಾರ ಈ- ಈಗ ಕಳೆದ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ಗೆ ಹೋಲಿಸಿದ್ರೆ ಈ ವರ್ಷದ ನವೆಂಬರ್ ಅಲ್ಲಿ ಅವ್ರಿಗೆ ಎರಡರಿಂದ ಮೂರು ಪರ್ಸೆಂಟ್ ಕುಸಿತ ಆಗಿದೆ ನಮ್ಗೆ ಆದಾಯ.
ಅದೇ ರೀತಿ ವಾರ್ಷಿಕವಾಗಿ ಲೆಕ್ಕ ಹಾಕಿದ್ರೆ ನಾವು ಹದಿನೆಂಟು ಸಾವಿರದ ಐನೂರು ಕೋಟಿ ರೂಪಾಯಿ ಕಳ್ಕೊತೀವಿ. ಅದರಲ್ಲಿ ಒಂಬತ್ತು ಸಾವಿರ ರೂಪಾಯಿ ಕೋಟಿ ರೂಪಾಯಿ ಜಿ ಎಸ್ ಟಿ ಬಾಕಿ, ಆಮೇಲೆ ಮಿಕ್ಕಿದ ಸೆಸ್, ಪಾನ್ ಮಸಾಲದೆಲ್ಲ ಸೆಸ್. ಈ ಪತ್ರ ಬಹಳ ಬುದ್ಧಿವಂತಿಕೆ ಮಾಡಿದ್ರೆ ಯಾಕೆ ಗೊತ್ತಾ, ಈಗ ಸೆಷನ್ ಅಲ್ಲಿ ಈಗ ನೀವು ಹೇಳಿದ್ರಿ ಯಾವುದು ಆ, ಆ, ಕೆಲವು ಅಭಿವೃದ್ಧಿ ವಿಚಾರದ ಬಗ್ಗೆ ಏನಾದರೂ ಚಕಾರ ಎತ್ಬೋದು, ಯಾಕಂದ್ರೆ ಸುಮಾರು ವಿಷಯಗಳಿದೆ, ಯಾಕಂದ್ರೆ ಸಾಕಷ್ಟು ಯೋಜನೆಗಳು ಪೆಂಡಿಂಗ್ ಉಳಿದಿದೆ. ಬೆಂಗಳೂರದು ರಸ್ತೆ ಗುಂಡಿದ ವಿಚಾರ ಅದು ಕೊನೆಯಾಗಿದೆ, ಬಟ್ ಸ್ಟಿಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮರ್ಯಾದೆ ಹೋಗಿದೆ ಅನ್ನುವಂಥದ್ದು ಒಂದು ಎಲ್ಲ ಚರ್ಚೆ, ಯಾರೋ ಒಬ್ರು ಮಾತಾಡೇ ಮಾತಾಡ್ತಾರೆ ಇದ್ರ ಬಗ್ಗೆ, ಪ್ರಶ್ನೆಗಳು ಕೇಳೇ ಕೇಳ್ತಾರೆ. ಈಗ ಇವರು ಇದನ್ನು ಗುರಣೆಯಾಗಿ ಇಟ್ಕೊಳ್ತಾರೆ ಅಂತ ನಂಗೆ ಅನಿಸುತ್ತೆ. ಯಾಕಂದ್ರೆ ನೋಡಿ, ನಿಮ್ಗೆ ಜಿ ಎಸ್ ಟಿ ಕೌನ್ಸಿಲ್ ಇಂದ ಪರಿ ನಿಮ್ಮ ಸೆಂಟ್ರಲ್ ಇಂದ ಪರಿಹಾರ ಬಂದಿಲ್ಲ ಅಂತ ಹೇಳ್ತಾರೆ. ನೀವು ಆಗ ಹೇಳಿದಂಗೆ ರೈತರ ಸಮಸ್ಯೆ ಬಂದಾಗ, ಆ, ಆ ಕಬ್ಬಿನ ವಿಚಾರಕ್ಕೆ ಬಂದಾಗ ಇವರು ಎಲ್ಲ ಮಾಡಿ ಸಂಧಾನ ಮಾಡಿ ಕೊನೆಗೆ ಅವರು ಹೋಗಿದ್ದು ಕೇಂದ್ರ ಕಡೆ ಬೊಟ್ಟು ಮಾಡಿದ್ದು. ನೀವು ಅದು ಏನು ಎಫ್ ಆರ್ ಪಿ ಇಷ್ಟು ಕೊಡೋದಷ್ಟು ನಿಗದಿ ಮಾಡೋದಷ್ಟು ಕೊಡೋಕ್ಕಾಗಲ್ಲ, ಈ ತರದ್ದು ಕೇಂದ್ರ ಅದನ್ನ ಪರಿಹರಿಸಬೇಕು ಅಂತೇಳಿ. ಮೆಕ್ಕೆಜೋಳದ ಬಂದಾಗಲೂ ಅದೇ ಬಂತು. ಇದೇ ರೀತಿಯ ತಂತ್ರವನ್ನ ಮತ್ತೆ ಬಳಸುವ ಸಾಧ್ಯತೆಗಳಿದಾವೆ. ಆದ್ರೆ ಈಗ ನಾವು ವಾಸ್ತವದಲ್ಲಿ ತಿಳ್ಕೊಬೇಕಾಗಿರೋದೇನು ಈ ಚಂದ್ರಪ್ಪ, ನಾನು ನಿಮ್ಗೆ ಕೇಳೋದಂದ್ರೆ, ಉತ್ತರ ಕರ್ನಾಟಕದಲ್ಲಿ ನಾವೀಗ ಪಟ್ಟಿ ಮಾಡಬಹುದಾದ ಮೇಜರ್ ಸಮಸ್ಯೆಗಳು ನಿಮ್ಗೆ ಏನು ಯಾವ್ದಲ್ಲ ಅನಿಸ್ತದೆ? ಈಗ ಸೆಷನ್ ಅಲ್ಲಿ ಚರ್ಚೆ ಆಗ್ಲೇಬೇಕು ಅಂತ ಒಬ್ಬ ಜನಸಾಮಾನ್ಯ ಅನ್ಕೊಳ್ಳುವಂಥದ್ದು ಯಾವ ಸಮಸ್ಯೆಗಳಿದಾವೆ?
ಪ್ರಮುಖವಾಗಿ ನೀರಾವರಿ ಸಮಸ್ಯೆ ಉತ್ತರ ಕರ್ನಾಟಕದಲ್ಲಿ ಈ ಕಳೆದ ಒಂದು ದಶಕದಿಂದನೂ ಆ ಸಮಸ್ಯೆ ಬಗೆಹರದೇ ಇಲ್ಲ.
ಹ್ಮ್ ಹ್ಮ್
ನೀರಾವರಿ ಮಹದಾಯಿ ಇರಬಹುದು ಅಥವಾ ಕ ಇದು ಅಪ್ಪರ್ ಕೃಷ್ಣ ಪ್ರಾಜೆಕ್ಟು, ಇವ್ಯಾವುದಕ್ಕೂ ಕೇಂದ್ರ ಸರ್ಕಾರ ಸರಿಯಾದ ಅನುದಾನ ಕೊಟ್ಟಿಲ್ಲ ಅನ್ನೋ ಒಂದೇ ಕಾರಣಕ್ಕೆ, ಅಂದರೆ ರಾಜ್ಯ ಸರ್ಕಾರ ಅನುದಾನ ಕೊಡ್ತಾ ಇದೆ, ಆದರೆ ಸಾಕಾಗ್ತಿಲ್ಲ.
ಹ್ಮ್ ಅಪರ್ ಕೃಷ್ಣ. ಹ್ಮ್ ಹ್ಮ್ ಹ್ಮ್
ಆ ಯೋಜನೆ ಬ ಪೂರ್ಣಗೊಳ್ಳೋದಕ್ಕೆ ರಾಜ್ಯ ಸರ್ಕಾರದ ಒಂದೇ ನೆರವು ಆಗೋದಿಲ್ಲ. ಕೇಂದ್ರ ಸರ್ಕಾರ ತಾನು ಏನು ಹೇಳಿತೋ ಅದನ್ನು ಕೊಡಲಿಲ್ಲ ಅನ್ನೋದು ಒಂದು ಆರೋಪ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಮತ್ತು ಅದು ನಿಜ ಕೂಡ. ಇಲ್ಲಿವರೆಗೂ ಒಂದಷ್ಟು ಅನುದಾನಗಳು ಸಿಗದೇ ಇರೋ ಕಾರಣಕ್ಕೋಸ್ಕರ ಮಹದಾಯಿ ಯೋಜನೆ, ಅಪ್ಪರ್ ಕೃಷ್ಣ ಯೋಜನೆ ಇವೆಲ್ಲ ಅರ್ಧಕ್ಕೆ ನಿಂತ ನಿಂತೋಗಿದ್ದಾವೆ.
ಹ್ಮ್ ಹ್ಮ್
ಕೆಲವೊಂದು ಪರವಾನಗಿಗಳು ಕೊಡಬೇಕು ನೀರಾವರಿ ಯೋಜನೆಗಳಿಗೆ, ಅದು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಈ ಇದರಿಂದ ಸುಮಾರಷ್ಟು, ಏಕೆಂದರೆ ಮೊದಲೇ ಉತ್ತರ ಕರ್ನಾಟಕ ಬರಪೀಡಿತ ಅನ್ನೋ ಒಂದು ಹಣೆಪಟ್ಟಿ ಕಟ್ಟಿಕೊಂಡಿದೆ.
ಹ್ಮ್ ಹಿನ್ನೆಲೆ. ಹ್ಮ್, ಹೌದು ಹೌದು, ಸಮಸ್ಯೆಗಳಿದಾವೆ.
ಏಕೆಂದರೆ ಒಂದಷ್ಟು ಒಂದಷ್ಟು ಟೈಮಲ್ಲಿ ಒಳ್ಳೆಯ ಮಳೆ ಆಗಬಹುದು, ಆಗ ಅತಿವೃಷ್ಟಿಗಳು ಆಗಬಹುದು, ಆದರೆ ಬಹುಪಾಲು ದಿನಗಳಲ್ಲಿ ಮಳೆ ಕಡಿಮೆ.
ಹ್ಮ್ ಹ್ಮ್ ಹೌದು.
ಈಗ ತುಂಗಭದ್ರಾ ಡ್ಯಾಮಲ್ಲಿ ಒಂದಷ್ಟು ಕ್ರಸ್ಟ್ ಗೇಟುಗಳ ದುರಸ್ತಿಯನ್ನು ಹಿನ್ನೆಲೆಯಲ್ಲಿ ಎರಡನೇ ಬೆಳೆಗೆ ನೀರು ಬಿಡಲ್ಲ ಅಂತ ಹೇಳಿದ್ದಾರೆ ಸರ್ಕಾರದವರು.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಎರಡನೇ ಬೆಳೆ ಬೆಳೀದೆ ಏನು ಮಾಡಬೇಕು ಅವ್ರ ಜೀವನಕ್ಕೆ?
ಹ್ಮ್ ಕರೆಕ್ಟ್.
ಒಂದು ಬೆಳೆ ಆದರೆ ಸಾಕಾಗೋದಿಲ್ಲ ಅವರಿಗೆ.
ಹೌದು.
ಮತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ಈಗಲೂ ನೀರಾವರಿ ಸಮಸ್ಯೆ ಸಾಕಷ್ಟು ಕಾಡ್ತಾ ಇದೆ. ಇದು ಪ್ರಮುಖವಾಗಿರುವಂಥ ಉತ್ತರ ಕರ್ನಾಟಕದ ದೊಡ್ಡ ಸಮಸ್ಯೆ.
ಹ್ಮ್ ಹ್ಮ್ ಓಕೆ.
ಅದರ ಮಧ್ಯೆ ಈಗ ಕಬ್ಬಿನ ಬೆಲೆ ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಎಫ್ ಆರ್ ಪಿ ದರವನ್ನು ಸ ಕೇಂದ್ರ ಸರ್ಕಾರ ಕಾಲ ಕಾಲಕ್ಕೆ ತಕ್ಕಂತೆ ಪರಿಷ್ಕೃತ ಮಾಡಲಿಲ್ಲ, ಪರಿಷ್ಕರಣೆ ಮಾಡಲಿಲ್ಲ ಅನ್ನೋ ಆರೋಪ ಇದೆ.
ಹ್ಮ್ ಹ್ಮ್ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಗಲಾಟೆ. ಹ್ಮ್ ಹ್ಮ್
ಮತ್ತು ಕೆಲವೊಂದು ಇವ್ರು ಸರ್ಕಾರದವ್ರು ಹೌದು ಅಂತ ಕೇಂದ್ರ ಸರ್ಕಾರದ ಮೇಲೆ ಹಾಕ್ಬೋದು.
ಹ್ಮ್
ಮತ್ತು ಎಥೆನಾಲ್ ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡ್ತಿಲ್ಲ, ಅಂದರೆ ಕಂಪನಿಗಳಿಗೆ, ಡಿಸ್ಟಿಲರಿಗಳಿಗೆ ಇಂತಿಷ್ಟು ಎಥೆನಾಲ್ ಕೊಡಿ ಅಂತ, ಯಾಕೆಂದರೆ ಕೇಂದ್ರ ಸರ್ಕಾರನೇ ಅದನ್ನು ಖರೀದಿ ಮಾಡಬೇಕಾಗಿರೋದ್ರಿಂದ ಹಂಚಿಕೆ ಮಾಡೋದು ಕೇಂದ್ರ ಸರ್ಕಾರದ ಜವಾಬ್ದಾರಿ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಅದನ್ನು ಸರಿಯಾಗಿ ಕೊಟ್ಟಿದ್ದರೆ ಇಲ್ಲಿ ಕಾರ್ಖಾನೆಗಳು ರೈತರಿಗೆ ಸ್ಪಂದಿಸ್ತಿದ್ವು ಅನ್ನೋದು ಸರ್ಕಾರದ ವಾದ.
ಹ್ಮ್ ಪುನಶ್ಚೇತನ ಸಿಗ್ತಿದೆ. ಹ್ಮ್ ಹ್ಮ್ ಹ್ಮ್
ಆದರೆ ಕೇಂದ್ರ ಸರ್ಕಾರ ಏನಂದರೆ ನಾವು ಈಗಾಗಲೇ ಎಫ್ ಆರ್ ಪಿ ದರಗಳನ್ನು ನೂರ ಮೂರು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ದೀವಿ ಅನ್ನೋ ಒಂದು ಜೋಶಿಯವರೇ ಅಂಕಿಅಂಶಗಳನ್ನು ಕೊಟ್ಟಿದ್ದರು.
ಹ್ಮ್ ಅವರ ವಾದ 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 ಇದೆ. ಹ್ಮ್ ಹ್ಮ್
ಈಗೇನು ಅದೊಂದು ಅದಾದ ಮೇಲೆ ಈ ಮುಸ್ ಮೆಕ್ಕೆಜೋಳಕ್ಕೆ ಒಂದಷ್ಟು
ಹ್ಮ್
ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡೋದು ವಿಚಾರವಾಗಿ ರಾಜ್ಯ ಸರ್ಕಾರ ಎರಡು ಸಾವಿರದ ನಾನ್ನೂರು ರೂಪಾಯಿ ಫಿಕ್ಸ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದಷ್ಟು ಹೆಚ್ಚುವರಿಯಾಗಿ ಹಣ ಕೇಂದ್ರ ಸರ್ಕಾರದಿಂದ ನೆರವು ಬೇಕು ಅನ್ನೋ ಡಿಮ್ಯಾಂಡ್ ಮಾಡ್ತಾ ಇದ್ದಾವೆ. ಈ ವಿಚಾರಗಳು ಸರ್ಕಾರ ಮತ್ತು ಆಡಳಿತ ವಿರೋಧ ಪಕ್ಷಗಳ ಮಧ್ಯೆ ಒಂದಷ್ಟು ವಾಗ್ವಾದಕ್ಕೂ ಕಾರಣ ಆಗ್ತವೆ.
ಅದನ್ನ ನಾನು ಒಂದು ಅಂಶವನ್ನ ನಾನು ಮೋಸ್ಟ್ಲಿ ಮಾತಾಡೋದು ಬಿಟ್ಟೋಯ್ತು. ಉ- ಉದ್ಯೋಗ ನೌಕರಿ ನೇಮಕದ ಇದೆಯಲ್ಲ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ನೇಮಕದ ಬಗ್ಗೆನೂ ಚರ್ಚೆ ಆಗೋ ಬಹಳ ಸಾಧ್ಯತೆಗಳಿದೆ.
ಹೌದು
ಯಾಕಂದ್ರೆ ಧಾರವಾಡದಲ್ಲಿ ಪಾಪ ಉದ್ಯೋಗಾಕಾಂಕ್ಷಿಗಳು ಬಹಳ ಪ್ರತಿಭಟನೆ ಮಾಡ್ತಾರೆ ನಿರಂತರ ಪ್ರತಿಭಟನೆ. ಅದು ಉತ್ತರ ಕರ್ನಾಟಕ ಭಾಗದಲ್ಲೇ ಬರುತ್ತೆ. ಅಲ್ಲಿ ಅಂದ್ರೆ ಒಂದು ಈ ಟ್ರೈನಿಂಗ್ ಸೆಂಟರ್ಗಳು, ಕಾಶಿ ಅಂತ ಹೇಳ್ತಾರೆ ಎಜುಕೇಶನ್, ಆ ತರ ಒಂದು ಹಬ್ ಇರುವಂತದ್ದು ಆ, ಧಾರವಾಡದಲ್ಲಿ.
ಹೌದು
ಅಲ್ಲಿಂದ ನೋಡಿ ಪ್ರತಿ ಮೊನ್ನೆ ಬ- ಸಾಕಷ್ಟು ಪ್ರತಿಭಟನೆ ಅದು ಅದು ಬ- ದೊಡ್ಡ ಸಮಸ್ಯೆನೇ, ರಾಜ್ಯದ ಮಟ್ಟದಲ್ಲಿ ದೊಡ್ಡ ಸಮಸ್ಯೆನೇ. ಅದು ಬೇರೆ ಬೇರೆ ಕಾರಣಗಳಿದಾವೆ. ಅಂದ್ರೆ ನಾವೇನು ಈ ಸಮೀಕ್ಷೆದ್ದು ಗಣ- ಗಣತಿದ್ದು ಈ ತರದ್ದು ಈ ಮೀಸಲಾತಿದ್ದು ಸಾರಿ ಮೀಸಲಾತಿದ್ದು ಸ- ಸಂಗತಿಗಳೆಲ್ಲ ಇದಾವೆ.
ಹೌದು ಮೀಸಲಾತಿ.
ಬಟ್ ಅದು ಕಳೆದ ಎರಡು ವರ್ಷದಿಂದ ಯಾವುದೇ ನೇಮಕ ಆಗಿಲ್ಲ ಅನ್ನೋದು ಬಹಳ ದುರಂತ. ಯಾಕಂದ್ರೆ ನಾವು ಎರಡು ವರ್ಷದ ಮೋಸ್ಟ್ ಸಿಬ್ಬಂದಿ ಕೊರತೆ ಇರುತ್ತೆ. ಅದು ಪೊಲೀಸ್ ಇಲಾಖೆಯಲ್ಲಿ ನಾವು ತಿಳ್ಕೊಂಡಾಗ ಹದಿನೆಂಟು ಸಾವಿರ ಅಷ್ಟು ಹುದ್ದೆಗಳು ಖಾಲಿ ಇವೆ ಪೊಲೀಸ್ ಇಲಾಖೆಯಲ್ಲಿ. ನಮ್ಮ ಕಾನೂನು ಮತ್ತು ಆಮ್, ಇದು ಸಂರಕ್ಷಣೆ ಅಂದ್ರೆ ಕಾನೂನು ಪಾಲನೆ ವ್ಯವಸ್ಥೆಯಲ್ಲಿ ಅಷ್ಟು ಪೊಲೀಸ್ ಇವರ ಸಿಬ್ಬಂದಿಗಳ ಕೊರತೆ ಇದೆ ಅಂದಮೇಲೆ ಅದು ಬಹಳ ವ್ಯವಸ್ಥೆ ಆಗಿಲ್ಲ ಅಂತ. ನೀವೆಲ್ಲ ಹೇಳಿದ ಸಮಸ್ಯೆಯನ್ನು ಕೂಡ ಆಕ್ಚುಲಿ ಜೊತೆಯಾಗಿ ಚರ್ಚೆ ಮಾಡಿ ಕೇಂದ್ರಕ್ಕೆ ಇವರು ಅರಿವು ಮೂಡಿಸ್ಬೇಕು. ಅವರು ಏನೋ ಬಟ್ಟು ಮಾಡ್ತಿದ್ದಲ್ಲ ಅದರ ಬಗ್ಗೆ ನ- ನಮ್ಮ ಅಂದ್ರೆ ಒಬ್ಬ ಕಾಮನ್ ಮ್ಯಾನ್, ಒಬ್ಬ ಪ್ರ- ರಾಜ್ಯದ ಪ್ರಜೆಯ ನಿರೀಕ್ಷೆ ಏನಂದ್ರೆ ನೀವು ಇದರ ಬಗ್ಗೆ ಚರ್ಚೆ ಮಾಡಿ, ನಮ್ಮ ನೀರಾವರಿ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿ. ಹೌದು ಹೌದಪ್ಪ, ಕೇಂದ್ರನೇ ಅದಕ್ಕೆ ಹೊಣೆ, ನೀವು ಜೊತೆಯಾಗಿ ಚರ್ಚೆ ಮಾಡಿ ಅದನ್ನು ತಲುಪಿಸಿ. ನಮ್ಮಲ್ಲಿ ಅದು ಆಗ್ಬೇಕಾಗಿರೋದು ಅದೇ ಅಲ್ವಾ? ಅಂದ್ರೆ ಈಗ ಸೆಷನ್ ಮಾಡೋ ಉದ್ದೇಶನೇ ಅದೇನೆ. ನೀವು ಪ್ರ- ಪ್ರತಿಪಕ್ಷದವರು ಆಡಳಿತ ಪಕ್ಷದವರು ಜೊತೆ ಸೇರಿ ಚರ್ಚೆ ಮಾಡಿಕೊಂಡು ಅಥವಾ ನಿಯೋಗ ಹೋಗುವಂಥದ್ದು, ಆ, ಕೇಂದ್ರದ ಅಂದ್ರೆ ಆ, ಒಕ್ಕೂಟ ಸರ್ಕಾರದ ವಿರುದ್ಧ ಅಂದ್ರೆ ಅವರ ಅವರ ಮೇಲೆ ಒತ್- ಒತ್ತಡ ಹೇರುವಂಥದ್ದು ಏನೋ ಒಂದು ಪ್ರಕ್ರಿಯೆಗಳಾಗಬೇಕು. ಬರೇ ಆರೋಪ ಪ್ರತ್ಯಾರೋಪ ಸಿದ್ದರಾಮಯ್ಯ ಪ- ಪದೇ ಪದೇ ಲೆಟರ್ ಬರೆಯೋದ್ರಿಂದ ಏನಾಗಲ್ಲ. ಇಲ್ಲಿ ಇಲ್ಲೊಂದು ಒಮ್ಮತ ಬೇಕಾಗುತ್ತೆ ನಮ್ಮ ಇದಕ್ಕೆ. ಆ ಒಮ್ಮತಕ್ಕೆಲ್ಲ ಇದೊಂದು ವೇದಿಕೆನೆ. ಯಾಕಂದ್ರೆ ಈ ಸೆಷನ್ ಅನ್ನೋದು ಇದೆಯಲ್ಲ, ಅದು ಈ ಒಮ್ಮತವನ್ನ ಮೂಡಿಸ್ಕೊಂಡು ಇವರು ಅದರ ಮೇಲೆ ನಮ್ಮ ಪಾಲು ಕೊಡಿ ಅಥವಾ ನಮ್ಗೆ ಕೊಡ್ಬೇಕಾದ್ದು ಕೊಡಿ, ನಮ್ಮ ಅಭಿವೃದ್ಧಿಗೆ ನೀವು ಯಾವ ಕಾರಣಕ್ಕೂ ನೀವು ತೊಂದರೆ ಕೊಡಬೇಡಿ, ಈ ತರದೊಂದು ಚರ್ಚೆಗಳಾಗಬೇಕಾಗಿರೋದು ಸಹಜನೇ. ಹಾಗಾಗಿ ಅದನ್ನ ಈ ಇದರಲ್ಲಿ ಮಾಡ್ಬೇಕು ಅಂತ ಜನರ ನಿರೀಕ್ಷೆ ಇರ್ತದೆ. ಈಗ ನನ್ನ ಮುಂದಿನ ಡೌಟ್ ಏನಂದ್ರೆ, ಈಗ ಸಾಮಾನ್ಯವಾಗಿ ಪ್ರತಿ ವರ್ಷ ನಾನು ಅದನ್ನು ಪ್ರತಿ ವರ್ಷ ಯಾಕೆ ಹೇಳ್ತೀನಿ ಅಂದ್ರೆ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅದರಲ್ಲೂ ಈ ಸಾಕಷ್ಟು ಸಮಸ್ಯೆಗಳಿರೋದ್ರಿಂದ ಅಧಿವೇಶನ ಟೈಮಲ್ಲಿ ಸಿಕ್ಕಾಪಟ್ಟೆ ಪ್ರತಿಭಟನೆ ಆಗ್ತವೆ ಹೊರಗಡೆ. ಮೋಸ್ಟ್ಲಿ ನನ್ನ ಸಹೋದ್ಯೋಗಿ ವಿಜಯ್ ಅವರು ನಿನ್ನೆ ಹೇಳಿದ ಪ್ರಕಾರ ಅದಕ್ಕೆ ಅಲ್ಲಿಂದ ಸುವರ್ಣಸೌಧದಿಂದ ಒಂದು ಐದು ಕಿಲೋಮೀಟರ್ ದೂರ ಇದೆಯಂತೆ ಪ್ರತಿಭಟನೆ ನಿ- ನಿಗದಿ ಮಾಡಿರೋ ಜಾಗ. ಬಟ್ ಸ್ಟಿಲ್ ಸುದ್ದಿ ಸುದ್ದಿನೇ ಅಂದ್ರೆ ಅದೊಂದು ಸಿಕ್ಕಾಪಟ್ಟೆ ಪ್ರತಿಭಟನೆಗಳಾಗ್ತದೆ. ಯಾವೆಲ್ಲ ಸಮಸ್ಯೆಗಳು ಪ್ರತಿಭಟನೆ ಆಗುತ್ತೆ ಚಂದ್ರಪ್ಪ, ನಿಮಗೆ ಗೊತ್ತಿರೋ ಹಾಗೆ?
ಅಲ್ಲ, ಈ ಬಾರಿ ಬ ಚಳಿಗಾಲದ ಅಧಿವೇಶನ ಟೈಮ್ಗೆ ಅಂದರೆ ಈಗ ಅಂಗನವಾಡಿ ಕಾರ್ಯಕರ್ತರು, ರೈತರು, ಮತ್ತು ಈ ಬೇರೆ ಬೇರೆ ಸರ್ಕಾರಿ ನೌಕರಿ ನೌಕರರು ಕೂಡ, ನೌಕರರ ಸಂಘಟನೆಗಳು ಕೂಡ ಈಗ ಪ್ರತಿಭಟನೆ ಆಯೋಜನೆ ಮಾಡಿದ್ದಾವೆ.
ಹ್ಮ್ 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 ಹ್ಮ್
ಅಂದರೆ ಈಗ ಈ ಕಳೆದ ಬಾರಿ ಥರನೇ, ಕಳೆದ ಬಾರಿ ಪಂಚಮಸಾಲಿ ಹೋರಾಟ ಟೈಮಲ್ಲಿ ಒಂದಷ್ಟು ಲಾಠಿ ಚಾರ್ಜ್ ಆಗಿ ದೊಡ್ಡ ಇಶ್ಯೂ ಆಗಿತ್ತದು.
ಹಾ ಹೌದು. ಹ್ಮ್
ಅದರ ಸಿ ಐ ಡಿ ತನಿಖೆ, ಅವೆಲ್ಲ ನ್ಯಾಯಾಂಗ ತನಿಖೆಗಳು ಎಲ್ಲ ಆಗಿತ್ತದು.
ಹ್ಮ್ ಹ್ಮ್
ಈಗಲೂ ಒಂದಷ್ಟು ಸಂಘಟನೆಗಳು ತಮ್ಮ ಬೇಡಿಕೆಗಳನ್ನ ಇಟ್ಕೊಂಡು ಪ್ರತಿಭಟನೆಗೆ ಆಗಾಗಲೇ ಅಲ್ಲಿ ಅಂದರೆ ಮನವಿ ಮಾಡಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಐದು ಕಿಲೋಮೀಟ್ರ್ ದೂರದಲ್ಲಿ ಅವರಿಗೆ ಪ್ರತಿಭಟನೆಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮೇಜರಾಗಿ ಏನು ಅಂದರೆ ಉತ್ತರ ಕರ್ನಾಟಕದ ರೈತರನ್ನೇ ಇಟ್ಕೊಂಡು ಈ ಸರಿ ಬಿ ಜೆ ಪಿ ಅದರ ಸಾರಥ್ಯ ವಹಿಸಿರೋದು.
ಹ್ಮ್
ಅಂದರೆ ಹದಿನೈ ಹದಿನೈದು ಸಾವಿರ ರೈತರನ್ನು ಕರ್ಕೊಂಡೋಗಿ ಮುತ್ತಿಗೆ ಹಾಕ್ತೀವಿ ಅಂತ ಸರ್, ಅಂದರೆ ಪ್ರತಿಪಕ್ಷನೇ ಮುಂದಾಳತ್ವ ವಹಿಸ್ಕೊಂಡಿರೋದ್ರ ಮೂಲಕ ಸ್ವಲ್ಪ ಇದು ಜೋರಾಗಿ ಒಂದು ಚರ್ಚೆಗಳಿಗೂ ಆಗ್ಬೋದು, ಮತ್ತು ಬೇರೆ ಬೇರೆ ಗಲಾಟೆಗಳಿಗೂ ಒಂದಷ್ಟು ಕಾರಣ ಆಗುವ ಸಾಧ್ಯತೆಗಳಿದ್ದಾವೆ.
ಹ್ಮ್ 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 ಹ್ಮ್
ಯಾಕೆಂದರೆ ಈಗಾಗಲೇ ಐದು ಕಿಲೋಮೀಟ್ರ್ ಹೊರಗಡೆ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನಾ ಸಭೆಗಳು ಮಾಡೋದಕ್ಕೆಲ್ಲ ವೇದಿಕೆಯನ್ನು ಸಿದ್ಧಪಡಿಸಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಇದೊಂದು ಈ ಹಿನ್ನೆಲೆಯಲ್ಲಿ ಭದ್ರತೆಯೂ ಹೆಚ್ಚು ಮಾಡಿದ್ದಾರೆ. ಇದು ದೊಡ್ಡ ವಿವಾದಕ್ಕೋ ಅಥವಾ ಬೇರೆ ಚರ್ಚೆಗಳಿಗೂ ಕಾರಣ ಆಗಬಹುದು ಈ ಸಮಸ್ಯೆ.
ಈಗ ಪ್ರತಿಭಟನೆ ನೇತೃತ್ವ ವಹಿಸಿದ್ದಾರೆ ಅಂತ ನಿಮಗೆ ಹೇಳಿದಾಗೆ ನಾನು ಅದನ್ನು ಮತ್ತೆ ವಿಮರ್ಶೆ ಮಾಡೋದಾದ್ರೆ, ಬಿಜೆಪಿ ಪ್ರತಿಪಕ್ಷವಾಗಿ ಬೀದಿಗಿಳಿದು ಹೋರಾಟ ಮಾಡೋದಕ್ಕಿಂತ ನನ್ನ ಅನಿಸಿಕೆ ಅವರು ಸೆಷನ್ ಅಲ್ಲಿ ಹಿಮ್ಮೆಟ್ಟಿಸ್ಬೇಕು ಸರ್ಕಾರವನ್ನ.
ಖಂಡಿತ.
ಅವ್ರಿಗೆ ಇರುವಂತದ್ದು ಜವಾಬ್ದಾರಿ ಅದು. ಈ ಬೀದಿ ಹೋರಾಟ ರಂಪಾಟದಿಂದ ನನ್ನ ಪ್ರಕಾರ ದೊಡ್ಡ ಪ್ರಯೋಜನ ಆಗಲ್ಲ. ಅವರು ಅವರ ರಾಜಕೀಯವಾಗಿ ಅವ್ರಿಗೇನೋ ಒಂದ್ ಸ್ವಲ್ಪ ಗಳಿಕೆ ಏನೋ ಇರ್ಬೋದೇನೋ ಅದ್ರಲ್ಲಿ ಗೈನು, ಅಂದ್ರೆ ನಾವು ರೈತರ ಪರ ನಿಂತಿದ್ದೀವಿ ಅಂತ ತೋರಿಸ್ಕೋಬಹುದು. ಆದ್ರೆ ಅದಕ್ಕಿಂತ ಆಚೆ ಅವ್ರು ಸೆಷನ್ ಅಲ್ಲಿ ಮಾತಾಡಿ ಸರ್ಕಾರವನ್ನು ಹಿಮ್ಮೆಟ್ಟಿಸಿ ಅವರಿಗೆ ಅವರ ಮೂಲಕ ಪರಿಹಾರ ಕಂಡುಕೊಳ್ಳೋದಿದೆಯಲ್ಲ, ಅದು ದೊಡ್ಡ ಸಾಂತ್ವನ ಆಕ್ಚುಲಿ. ಈ ಬೀದಿ ಹದಿನೈದು ಸಾವಿರ ಜನ ಸೇರಿಸೋದ್ರಿಂದ ಬೆಳಗಾವಿಯಲ್ಲಿ ರಶ್ ಆಗುತ್ತೆ ಬಿಟ್ರೆ ದೊಡ್ಡ ಇದಾಗಲಿ ಸರ್ಕಾರ ಈಗ ಎಲ್ಲ ಅವರು ಅಂತಲ್ಲ, ಯೂನಿಯನ್ ಗವರ್ಮೆಂಟ್ ಆಗ್ಲಿ ನಮ್ಮ ರಾಜ್ಯ ಸರ್ಕಾರಗಳಲ್ಲಿ ಈಗೆಲ್ಲ ಬೆನ್ನಿಗೆ ಹಳ ಕಟ್ಕೊಂಡ್ರೆಲ್ಲ ದಪ್ಪ ಚರ್ಮದವರಾಗ್ಬಿಟ್ಟಿದ್ದಾರೆ. ಯಾವ ಪ್ರತಿಭಟನೆಗಳ ಬಗ್ಗುವ ಸ್ಥಿತಿಯಲ್ಲಿ ಯಾರೂ ಇಲ್ಲ ಈಗ. ಈಗ ಅದನ್ನ ಈ ರೀತಿಯ ಅಂದ್ರೆ ಏನು ಆಡಳಿತಾತ್ಮಕವಾಗಿ ಅಲ್ಲಿ ಆ ವಿರೋಧ ಪ್ರತಿರೋಧದ ಮೂಲಕನೇ ಮತ್ತು ಚರ್ಚೆಗಳ ಮೂಲಕನೇ ಪರಿಹರಿಸುವಂಥದ್ದು. ಈಗ ಒಂದು ಒಂದು ಅಂದ್ರೆ ಪ್ರತಿ ವರ್ಷ ಅಂದ್ರೆ ಒಂದು ಹಾಸ್ಯಾತ್ಮಕವಾಗಿ ನಮ್ಗೆ ತೋರ್ ಕಾಣುವಂಥದ್ದು ಬೀದಿಗಳಿದೆ ಅಂತಂದ್ರೆ ನಾವು ಇನ್ನೊಮ್ಮೆ ಚರ್ಚೆ ಮಾಡಿದ್ವಿ. ಈಗ ನಿಮ್ಮ ಹತ್ರ ಮತ್ತೆ ಅದನ್ನೇ ಕೇಳ್ತಾ ಇದ್ದೀನಿ. ಅಂದ್ರೆ ಈ ಪ್ರತಿಪಕ್ಷವಾಗಿರೋ ಬಿಜೆಪಿ ಈ ಅಧಿವೇಶನದಲ್ಲಿ ಕಳೆದ ಎರಡು ವರ್ಷ ಕಾಂಗ್ರೆಸ್ ಸರ್ಕಾರ ಏನು ಬಂದ್ಮೇಲೆ ನಮ್ಗೆ ಕೆಲವೊಂದು ಗ್ಲೇರಿಂಗ್ ಕಾಣ್ತಾ ಇದೆ, ಕೆಲವು ಅಭಿವೃದ್ಧಿಗಳಾಗಲಿ ಬೇರೆ ಸಮಸ್ಯೆಗಳಿದೆ, ನಾವೇ ಬೊಟ್ಟು ಮಾಡಿ ತೋರಿಸುವಂಥದ್ದು ಇದೆ. ಆದ್ರೆ ಅದನ್ನ ಅವರು ಪ್ರಾಜೆಕ್ಟ್ ಮಾಡಿ ಅದನ್ನ ಸರ್ಕಾರವು ಅದರ ಮೂಲಕ ಚಾಟಿ ಏಟು ಬೀಸುವಂಥದ್ರಲ್ಲಿ ವೈಫಲ್ಯ ಆಗ್ತಿದೆಯಲ್ಲ ಅಂತ ಒಂದು ನಮಗೆ ಅನಿಸಿಕೆ ಅನಿಸ್ತದೆ. ಇಂಥ ಅವರು ಅದನ್ನ ಯಾವ ಅಂತ ವಿಚಾರಗಳನ್ನು ಯಾಕೆ ಎತ್ತುಕೊಳ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ತದೆ ಚಂದ್ರಪ್ಪ ಅವರು?
ಈಗ ಸರ್ಕಾರ ಬಂದು ಒಂದೂವರೆ ವರ್ಷದಲ್ಲಿ ಸಾಕಷ್ಟು ಆರೋಪಗಳು, ಭ್ರಷ್ಟಾಚಾರ ಆರೋಪಗಳು ಮತ್ತು ಹಗರಣಗಳು ನಮ್ಮ ಕಣ್ಮುಂದೆನೇ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಈಗ ವಾಲ್ಮೀಕಿ ಹಗರಣದಿಂದ ಹಿಡಿದು ಬೋವಿ ಅಭಿವೃದ್ಧಿ ನಿಗಮದ ಹಗರಣ, ಮೂಡ ಹಗರಣ, ಮತ್ತು ಎಸ್ ಸಿ ಎಸ್ ಟಿ ಅನುದಾನಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿದ್ದು, ಹೀಗೆ ತಿರು ಬೇರೆ ಬೇರೆ ಸ ಬೆಲೆ ಏರಿಕೆಗಳು ಅದಕ್ಕೆ ಕಾರಣ ಆಗಿದ್ದು, ಅಬಕಾರಿ ಅಲ್ಲಿ ಅಬಕಾರಿ ಇಲಾಖೆಯಲ್ಲಿ ದೊಡ್ಡ ಮಂತ್ಲಿ ಮಂತ್ಲಿ ಕೊಡಬೇಕು ಅನ್ನೋ ಒಂದು ದೊಡ್ಡ ಆರೋಪ ಆಯಿತು ಮಾಮೂಲಿ.
ಹ್ಮ್ ಹ್ಮ್ ಬಳಸಿಕೊಂಡಿದ್ದು. ಹ್ಮ್ ಹ್ಮ್ ಲೈಸೆನ್ಸ್. ಹ್ಮ್ ಹ್ಮ್ ಮಾಮೂಲಿ ಮಾಮೂಲಿ. ಹ್ಮ್ ಹ್ಮ್
ಈ ಥರದ್ದು ಸುಮಾರಷ್ಟು ಗಂಭೀರ ಆರೋಪಗಳು ಬಂದ್ರೂ ಬಂತು.
ಹ್ಮ್
ಬಿ ಜೆ ಪಿಯವರು ಒಂದಷ್ಟು ದಿನ ಒಂದಷ್ಟು ದಿನ ಅಲ್ಲ, ಒಂದು ದಿನ ಪ್ರತಿಭಟನೆ ಮಾಡಿದ್ರು, ಕೈ ಬಿಟ್ಟರು, ಇಷ್ಟೇ ಆಗ್ತಾಯಿದೆ.
ಹ್ಮ್ ಹ್ಮ್
ಅಂದರೆ ಯಾವುದೇ ಒಂದು ಹಗರಣನ ಅಥವಾ ಆರೋಪವನ್ನು ಒಂದು ಎಂಡ್, ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ತಾರ್ಕಿಕ ಅಂತ್ಯ, ಹೌದು.
ಹಾಗಾಗಿ ಏನಾಗ್ತಿದೆ ಅಂತಂದರೆ, ಸ್ವಪಕ್ಷೀಯರೇ ಅಂದರೆ B J P B J P ನಾಯಕರೇ ಅವರ ವಿರೋಧ ಪಕ್ಷದ ನಾಯಕರು ಹಾಗೂ ರಾಜ್ಯಾಧ್ಯಕ್ಷರ ವಿರುದ್ಧ ಸಿಡಿದೆದ್ದಿದ್ದಾರೆ ಒಂದಷ್ಟು.
ಹ್ಮ್ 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 ಹ್ಮ್
ಅರವಿಂದ್ ಲಿಂಬಾವಳಿ ಲಾಸ್ಟ್ ಇಯರ್ ಅದನ್ನೇ ಹೇಳಿದರು, ಅಂದರೆ ವಿರೋಧ ಪಕ್ಷವಾಗಿ ಬಿ ಜೆ ಪಿ ಸಂಪೂರ್ಣ ವಿಫಲವಾಗಿದೆ.
ಹ್ಮ್ ಹಾ, ಅದೇ ಅದೇ ಇದೇ ಹಿನ್ನೆಲೆಯಲ್ಲೇ ಕೇಳಿದ್ದು ನಾನು.
ಇವರು ವಿಜಯೇಂದ್ರ ಮತ್ತು ಇವರು ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಆಡಳಿತ ಪಕ್ಷದ ಮರ್ಜಿಗೆ ಒಳಗಾಗಿದ್ದಾರೆ.
ಹ್ಮ್ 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 ಹೌದೌದು.
ಈ ರೀತಿ ನೇರವಾಗಿ ಅಲಿಗೇಷನ್ ಮಾಡಿದ್ದು, ಬೇರೆ ಯಾರು ಸ ಆಡಳಿತ ಪಕ್ಷದವರು ಯಾರೂ ಮಾಡಲಿಲ್ಲ, ವಿರೋಧ ಪಕ್ಷದ ನಾಯಕರ ಅವರ ಪಕ್ಷದ ನಾಯಕರ ಬಗ್ಗೆನೇ ಹೇಳಿದ್ದಿದ್ದು.
ಹ್ಮ್ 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 ಹ್ಮ್
ಹಾಗಾಗಿ ಅದು ಒಂದು ದೂರ ಹಾಗೇ ಇದೆ. ಅಂದರೆ ಅವ್ರ ಮೇಲೆ ಒಂದು ಆರೋಪಗಳು ಪ್ರತಿಪಕ್ಷಗಳಾಗಿ ಈಗ ಮೂಡ ಹಗರಣದಲ್ಲಿ ಇಲ್ಲಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿದ್ರು, ಏನಾಯ್ತದು?
ಹ್ಮ್ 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 ಕೈ ಬಿಟ್ರು.
ಆಗಿಲ್ಲ.
ಹ್ಮ್
ಇದು ಅದು ವಾಲ್ಮೀಕಿ ಇದರಲ್ಲಿ ವಿರು ಹಗರಣದಲ್ಲಿ ರಾಜೀನಾಮೆ ಕೊಟ್ಟರು, ಅದು ಊರ್ಜಿತ ಆಯಿತಾ?
ಹ್ಮ್ ಹ್ಮ್ ಹ್ಮ್
ಈ ಥರದ್ದು. ಮತ್ತು ಈಗ ನಾಗೇಂದ್ರ ಅವ್ರನ್ನೇ ಮತ್ತೆ ಸಂಪುಟ ಪುನರ್ರಚನೆ ಆಗಬೇಕು ಅಂದರೆ ಅವ್ರನ್ನೇ ತಗೊಳ್ಳೋದಕ್ಕೆ ರೆಡಿಯಾಗಿದೆ.
ಹ್ಮ್
ಮತ್ತು ಇವರ ಹೋರಾಟ ಏನು ಫಲ ಕೊಡ್ತು ಅನ್ನೋದು ಪ್ರಶ್ನೆ ಆಗಿದೆ.
ಹ್ಮ್ ಹ್ಮ್
ಈಗ ಪ್ರತಿಯೊಂದು ಹಗರಣಗಳು ಅಥವಾ ಸರ್ಕಾರದ ವೈಫಲ್ಯಗಳನ್ನು ಸ ಪರಿಣಾಮಕಾರಿಯಾಗಿ ಅದನ್ನು ಎತ್ತಿ ಹಿಡಿದು ಅದಕ್ಕೊಂದು ಅಂತ್ಯ ಕಾಣಿಸೋದ್ರಲ್ಲಿ ಪ್ರತಿಪಕ್ಷ ಸಂಪೂರ್ಣ ವಿಫಲ ಆಗಿದೆ ಅನ್ನೋದು ಜನಸಾಮಾನ್ಯರಿಗೂ ಗೊತ್ತಿದೆ, ಅವರ ಪಕ್ಷದ ನಾಯಕರಿಗೂ ಗೊತ್ತಿದೆ.
ಹ್ಮ್ ಹ್ಮ್ ಹೌದು. ಓಕೆ, ಅದೇ ನಾವು ಯಾವ ರೀತಿ ಅಂದ್ರೆ ಅಧಿವೇಶನ, ಹೋದ ವರ್ಷದ ಅಧಿವೇಶನದಲ್ಲಿ ನಾನು ಗಮನಿಸಿದಂಗೆ ಬಿಜೆಪಿ ಬರೇ ಪಂಚಮಸಾಲಿ ವಿಚಾರವನ್ನು ಇಟ್ಕೊಂಡೇ ಕಾಲ ಕಳೀತದೆ ದಿನ.
ಹೌದು
ಪ್ರತಿಭಟನೆ ಆಯ್ತು ಅಲ್ಲಿ, ಇವರ ಒಳಗೂ ಹೊರಗೂ ಅದೇ ಅದೇ ವಿಚಾರ ಚರ್ಚೆ ಆಗಿತ್ತೆ ಹೊರತು ಅದನ್ನ ಪಂಚಮಸಾಲಿ ಅನ್ನೋದು ಬೇರೆ ತರದ ಹೋರಾಟ, ಅದು ಅದು ಸಮುದಾಯದ ಹೋರಾಟ. ಇವರನ್ನು ಯಾರಾದ್ರೂ ಗುತ್ತಿಗೆ ತಗೊಂಡು ಏನು ಮಾಡಬೇಕಾಗಿಲ್ಲ. ಆಕ್ಚುಲಿ ಅವರು ಅರ್ಹರಿದ್ರೆ ಅದು ತಗೋತಾರೆ, ಅದು ಸರ್ಕಾರಕ್ಕೆ ಇದು ಬಿಟ್ಟ. ನೀವು ಹೇಳಿದಂಗೆ ವಿಚಾರಗಳು ಬೇರೆ ಇದಾವಲ್ಲ. ಈಗ ಸರ್ಕಾರಕ್ಕೆ ಸರ್ಕಾರವನ್ನ ನೀವು ಕಂಟ್ರೋಲ್ ಇಟ್ಕೊಳ್ಳೋದು ಅಥವಾ ಸರ್ಕಾರದ ಮೇಲೆ ಅಲಿಗೇಷನ್ ಮಾಡೋ ಸಾವಿರಾರು ಸಂಗತಿಗಳಿವೆ.
ಹೌದು
ಅವರನ್ನು ಆರೋಪ ಮಾಡಿ ಉತ್ತರ ತಗೊಳ್ಬೇಕು, ಅವರ ಜವಾಬ್ದಾರಿಯನ್ನ ನೆನಪಿಸುವಂತ ಸಾಕಷ್ಟು ಸಂಗತಿಗಳಿದಾವೆ. ಬಟ್ ಯಾವುದು ಆಗ್ತಾ ಇಲ್ಲ. ಈ ವಿಚಾರದಲ್ಲಿ ಪ್ರತಿಪಕ್ಷಗಳು ಮತ್ತೆ ಫೇಲ್ ಆಗ್ತದೆ. ಕರ್ನಾಟಕ ಬಿಜೆಪಿ ಈ ವಿಚಾರದಲ್ಲಿ ಮತ್ತೆ ಫೇಲ್ ಆಗ್ತಿದೆ ಅಂತ ಅನಿಸ್ತಾ ಇಲ್ಲ ಸರ್ ಬರದೆ.
ಖಂಡಿತ. ಈಗ ಯಾಕೆಂದರೆ ಮೊನ್ನೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯವರು ಸಮನ್ವಯ ಸಮಿತಿ ಸಭೆ ಅಂತ ಮಾಡ್ಕೊಂಡಿದ್ದಾರೆ.
ಸೊ ಹೌದು. ಹ್ಮ್ ಹ್ಮ್
ಈಗ ಅಲ್ಲಿ ಒಂದು ಅದನ್ನು ಕೋಟ್ ಮಾಡಬೇಕು ಅಂತಂದರೆ, ಈ ಸರ್ಕಾರದ ವಿರುದ್ಧ ನಾಯಕತ್ವ ಗೊಂದಲ ಏನಿತ್ತು ಅಂದರೆ ಈಗೆಲ್ಲ ಡಿಸ್ಪ್ಯೂಟ್ ಅಂದರೆ ಜಾಸ್ತಿ ಆಗಿದೆ, ಇವರ ಅಂತರ ಜಾಸ್ತಿ ಆಗಿದೆ ಸರ್ಕಾರದಲ್ಲಿ, ಡಿ ಸಿ ಎಮ್ಮು ಮತ್ತು ಸಿ ಎಮ್ ನಡುವೆ.
ಹ್ಮ್ ಹ್ಮ್
ಹಾಗಾಗಿ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಬೇಕು ಅನ್ನೋ ಇದು ಒಂದು ಈ ಅಪ್ರಸ್ತುತವಾದ ವಿಚಾರವನ್ನು ಬಿ ಜೆ ಪಿ ನಾಯಕರು ಎತ್ಕೊಂಡಿದ್ದಿದ್ದು.
ಹ್ಮ್ ಸುಲಭ ವಿಚಾರ ಅಲ್ಲ, ಸಂಗತಿ ಅಲ್ಲ ಅದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕುಮಾರಸ್ವಾಮಿಯವರು ನೇರವಾಗಿ ಆ ಸಲಹೆನ ಬೇಡ, ಇದನ್ನು ಇದನ್ನು ತಗೊಂಡ್ರೆ ಇನ್ನೂ ಒಗ್ಗಟ್ಟಾಗುವ ಸಾಧ್ಯತೆಗಳೇ ಜಾಸ್ತಿ, ನೀವು ಅದನ್ನು ತಗೊಂಡೋದ್ರೆ ಮತ್ತು ಅವಿಶ್ವಾಸ ನಿರ್ಣಯ ಅಂಗೀಕಾರ ಆಗಲ್ಲ, ಅವಾಗ ಯಾರಿಗೆ ಹಿನ್ನಡೆ ಹಿನ್ನಡೆ ಆಗುತ್ತೆ, ನಿಮಗೆ ಮುಜುಗರ ಆಗ್ತದೆ.
ಸಿಡ ಜಾಸ್ತಿ. ಹಾ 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 ಹ್ಮ್ ಮುಜುಗರ ಆಗುತ್ತೆ.
ಹಾಗಾಗಿ ಬೇಡ, ಅವರಿನ್ನೂ ಒಗ್ಗಟ್ಟಾಗ್ತಾರೆ ಆ ವಿಷಯ ಬಂದಾಗ ಅಂತ ಹೇಳಿದ ಹೇಳಿದ್ದ ಕಾರಣಕ್ಕೋಸ್ಕರ ಅದನ್ನು ಕೈ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಸೆಷನ್ ಅಂದರೆ ಚಳಿಗ ಚಳಿಗಾಲದ ಒಂದು ಅಧಿವೇಶನದಲ್ಲಿ ಚರ್ಚೆ ಆಗೋದಕ್ಕೆ ನೂರಾರು ವಿಷಯಗಳಿದ್ದಾವೆ.
ಹ್ಮ್ ಹ್ಮ್
ಅಂದರೆ ಅಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳಿರ್ಬೋದು, ರಾಜ್ಯದ ಬೇರೆ ಸಮಸ್ಯೆಗಳು, ಆಡಳಿತ ವೈಫಲ್ಯಗಳು, ಈ ಥರದ್ದೆಲ್ಲನೂ ಒಂದು ಸಮರ್ಥ ಪರಿಣಾಮಕಾರಿ ಪ್ರತಿಪಕ್ಷವಾಗಿ ಅದನ್ನು ಅದನ್ನು ತೋರಿಸ್ಬೇಕು, ಇದು ತಪ್ಪು ಅನ್ನೋದನ್ನ ತೋರಿಸ್ಬೇಕು.
ಬೇರೆ ಬೇರೆ ಸಮಸ್ಯೆಗಳು. ಹೌದು. ಹ್ಮ್ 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 ಹಾಗಾದ್ರೆ ಇವ್ರದ್ದು ಬಜೆಟ್ ಘೋಷಣೆಗಳು ಬಾಕಿ ಇರ್ತದೆ, ಇವ್ರ ಬಜೆಟ್ ಘೋಷಣೆಗಳು ಬಾಕಿ ಇರ್ತವೆ, ಅವರ್ಯಾರ ಮಾಡಿರಲ್ಲ. ಆಮೇಲೆ ಅವರ ಪ್ರಣಾಳಿಕೆಯ ಕೆಲವು ಭರವಸೆಗಳು ಬಾಕಿ ಇರ್ತವೆ, ಅದನ್ನ ಇಟ್ಕೊಂಡು ಇವರು ಹೋರಾಟ ಮಾಡಿದ್ರು ಒಂದು ದೊಡ್ಡ ಚರ್ಚೆ ಆಗುತ್ತೆ.
ಈಗ ಈ ಪ್ರಣಾಳಿಕೆಯಲ್ಲೇ ಕೊಟ್ಟಿದ್ದನ್ನು ಈಗ ಸಿವಿಕ್ ಸಂಘಟನೆಯವರು ಬೆಂಗಳೂರು ಅವರು ಒಂದು ಪ್ರಸ್ತಾಪ ಇಟ್ಟಿದ್ದರು.
ಹೌದು. ಹ್ಮ್ ಹ್ಮ್
ಅಂದರೆ ಸರ್ಕಾರದ ಎರಡು ವರ್ ಎರಡು ವರ್ಷ ಅವಧಿಯ ಸರ್ಕಾರದ ಸಾಧನೆಗಳೇನು ಅಂತ ಒಂದು ಹೇಳಿದರು.
ಹ್ಮ್
ಅದರಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಒಂದೂವರೆ ಲಕ್ಷ ಸರ್ಕಾರಿ ಉದ್ಯೋಗಗಳನ್ನು ತುಂಬ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು.
ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಎಲ್ಲಾಗಿದೆ? ಈ ವಿಚಾರಗಳನ್ನ ಇಟ್ಕೋಬೇಕು. ಈಗ ಗ್ಯಾರಂಟಿ ಬರೀ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿತ್ತು, ಅದನ್ನು ಅನುಷ್ಠಾನಗೊಳಿಸಿದೆ, ಅದಕ್ಕೋಸ್ಕರನೇ ಬೇರೆ ಬೇರೆ ಅನುದಾನಗಳನ್ನೆಲ್ಲ ಆ ಕಡೆ ಬಳಸ್ತಾ ಇದೆ.
ಬಳಸ್ಕೊಂಡು ಜೊತೆ ಕೇಂದ್ರದಿಂದಲೂ ತಾರತಮ್ಯ ಆಗ್ತಾ ಇರ್ತದೆ.
ಹಾಂ, ಕೇಂದ್ರದ ಹೌದು, ಅದು ಈ ವಿಚಾರಗಳನ್ನು ಈಗ ರಾಜ್ಯದ ಅಭಿವೃದ್ಧಿ ಪರವಾಗಿ ಯೋಚನೆ ಮಾಡಬೇಕು ಅಂತಿದ್ರೆ ಪ್ರತಿಪಕ್ಷಗಳು ಕೂಡ ಅದಕ್ಕೆ ಕೈ ಜೋಡಿಸಲೇಬೇಕಾಗ್ತದೆ.
ಹೌದೌದು. ಹ್ಮ್ ಹ್ಮ್ ಜೋಡಿಸ್ಲೇಬೇಕು, ಜೋಡಿಸ್
ಯಾಕೆಂದರೆ ಈಗ ನೀರಾವರಿ ಯೋಜನೆಗಳಿಗೆ ಮತ್ತು ಬೇರೆ ಬೇರೆ ಅನುದಾನಗಳು ಬರಬೇಕು, ಸ ಸ ಕೇಂದ್ರ ಸರ್ಕಾರದಿಂದ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನು ವಾಯ್ಸ್ ಮಾಡಿ ಅಂದರೆ ಯಾರೂ ಮಾಡ್ತಾ ಇಲ್ಲ.
ಹ್ಮ್
ಈಗ ಡಿಸೆಂಬರ್ ಎಂಟನೇ ತಾರೀಕು ಕೇಂದ್ರದ ಎಲ್ಲ ಅಂದರೆ ರಾಜ್ಯದಿಂದ ಆಯ್ಕೆಯಾಗಿರುವ ಎಲ್ಲ ಸಂಸದರ ಸಭೆಯನ್ನು ಡೆಲ್ಲಿಲಿ ಕರೆದಿದ್ದರು ಸಿ ಎಮ್ ಅವರು. ಆದರೆ ಅದರಿಂದ ಕಾರಣ ಬೇರೆ ಬೇರೆ ಕಾರಣಗಳು ಕೊಟ್ಟು ಇಲ್ಲ ನಾವು ಭಾಗವಹಿಸೋದಕ್ಕಾಗೋದಿಲ್ಲ ಅಂತ ಸ್ವತಃ ಕೇಂದ್ರ ಸಚಿವರುಗಳೇ ಈ ಜೋಶಿ ಅವರ ಮೂಲಕ ಹೇಳಿ ಕಳಿಸಿದ್ದಾರೆ.
ಹೌದು, ಮೊನ್ನೆ ಪಾಲ್ಗೊಳ್ಳಿಲ್ಲ. ಹ್ಮ್ ಹ್ಮ್
ಅಂದರೆ ಇಲ್ಲಿ ಈ ಸಂಸತ್ ಅಧಿವೇಶನ ನಡೀತಾ ಇದೆ, ಕರ್ನಾಟಕದ ಪರ ಧ್ವನಿ ಎತ್ತಬೇಕಾದ ಸಂಸದರು ಅಂದರೆ ಯಾಕೆ ಸಂಸದರು ಬಿ ಜೆ ಪಿ ಅವ್ರನ್ನ ಯಾಕೆ ಹೇಳ್ತೀವಿ ಅಂದರೆ ಅತಿ ಹೆಚ್ಚು ಸಂಸದರು ಅವರೇ ಇದ್ದಾರೆ, ಸರ್ಕಾರ ಅವ್ರದ್ದೇ ಇದೆ.
ಹ್ಮ್ ಹೌದು. ಹ್ಮ್ ಹೌದೌದು. ಹ್ಮ್
ಹಾಗಾಗಿ ವಾಯ್ಸ್ ಮಾಡಿದರೆ ಅಟ್ಲೀಸ್ಟ್ ಏನೋ ಒಂದು ಈಗ ಪರಿಹಾರ ಕಂಡುಕೊಳ್ಬೋದಾಗಿತ್ತು.
ಹ್ಮ್ ಪರಿಹಾರ ಸಿಕ್ಕಿರೋದು. ಹ್ಮ್
ಆದರೆ ಇವರು ಸರ್ಕ ಅವರ ಸರ್ಕಾರದ ವಿರುದ್ಧ ಅವರೇ ಮಾತನಾಡಲಿಕ್ಕೆ ಹಿನ್ನೆ ಹಿಂದೇಟಾಗ್ತಾ ಇದ್ದಾರೆ ಅಂದರೆ ಮತ್ತು ರಾಜ್ಯದ ಅಭಿವೃದ್ಧಿಗೆ ಅವ್ರ ಕಾಂಟ್ರಿಬ್ಯೂಷನ್ ಏನು, ಆ ಥರ ಆಗ್ತದೆ.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಹಾಗಾಗಿ ಇದೊಂಥರ ಅವರು ಲೋಪಗಳಿವೆಲ್ಲನೂ ಸರ್ಕಾರದ ಸರ್ಕಾರದ ಜೊತೆ ಸರ್ ಪ್ರತಿಪಕ್ಷವಾಗಿ ಒಂದಷ್ಟು ವೈಫಲ್ಯಗಳನ್ನ ಖಂಡಿಸಬೇಕು, ಜೊತೆಗೆ ಅಭಿವೃದ್ಧಿ ವಿಚಾರಗಳಲ್ಲಿ ಅದ್ರ ಜೊತೆ ಕೈ ಜೋಡಿಸ್ಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಇದು ಪ ಪ್ರತಿಪಕ್ಷವಾದ ಒಂದು ಜವಾಬ್ದಾರಿ.
ಹೌದು ಹೌದು ಹೌದು.
ಆದರೆ ಅದು ನಡ್ಕೊತಾ ಇಲ್ಲ ಅದು.
ಓಕೆ ಓಕೆ ಪ್ರಿಯ ವೀಕ್ಷಕರೇ, ಇದು ನಮ್ಮ ಇವತ್ತಿನ ಪಾಡ್ಕಾಸ್ಟ್. ಇವತ್ತರ ಅಂದರೆ ಬೆಳಗಾವಿ ಅಧಿವೇಶನದಲ್ಲಿ ಏನೇನು ವಿಷಯಗಳು ಚರ್ಚೆ ಆಗಬೇಕಾಗಿ ಆಗಬೇಕಾಗಿದೆ, ಈ ಏನೆಲ್ಲ ಸಮಸ್ಯೆಗಳು ಅಂದರೆ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಭಾಗದ ಜನತೆ ಎದುರಿಸುವಂಥ ಸಮಸ್ಯೆಗಳು, ನೀರಾವರಿ, ಕೃಷಿ, ಅತಿವೃಷ್ಟಿ, ಅನಾವೃಷ್ಟಿ, ಉದ್ಯೋಗದ ಕೊರತೆ, ಆಮೇಲೆ ಈ ಏನು ಸರ್ಕಾರ ಮಾಡಿರುವಂಥ ಕೆಲವು ಹಗರಣಗಳು, ಇವೆಲ್ಲ ವಿಚಾರಗಳು ಚರ್ಚೆ ಆಗಬೇಕಾಗಿದೆ. ಚರ್ಚೆ ನಡೆಸ್ತಾರೋ ಅಂತಂದು ಇನ್ನೊಂದು ಹತ್ತು ದಿನದಲ್ಲಿ ಗೊತ್ತಾಗುತ್ತೆ. ನಮ್ಮ ಚಂದ್ರಪ್ಪ ಅವರು ಅಮೂಲ್ಯವಾದ ಮಾಹಿತಿಗಳು ನಮ್ಗೆ ಒದಗಿಸಿಕೊಟ್ಟಿದ್ದಾರೆ. ಮತ್ತೊಂದು ಪಾಡ್ಕಾಸ್ಟಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.